ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಒಂದು pstr ನೇಮಕಾತಿ ಸದ್ಯದಲ್ಲಿ ಏನು ಆರಂಭವಾಗಲಿದೆ, ಒಂದರಿಂದ ಐದನೇ ತರಗತಿಯ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ಒಂದು ಮಾಹಿತಿನ ತಿಳಿದುಕೊಳ್ಳೋಣ. ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ, ಏನೇನು ಓದ್ಕೋಬೇಕು ಮತ್ತು ಯಾವೆಲ್ಲ ಒಂದು ಬುಕ್ಸ್ ಅವೈಲಬಲ್ ಇವೆ ಅನ್ನುವಂಥದ್ರ ಬಗ್ಗೆ ಮತ್ತು ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ T E T, H S T R, G P S T R batch course ಆರಂಭದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನೀಡ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗ ಈ pstr ನೇಮಕಾತಿ ಹತ್ತು ವರ್ಷಗಳ ನಂತರ ನಡೀತಿರುವಂತಹ ಒಂದು ನೇಮಕಾತಿ. ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಎರಡು ಎರಡೂವರೆ ಸಾವಿರ ಕರೆದಿದ್ರು. ಅದರ ನಂತರ ಒಮ್ಮೆ ಸಹಿತ ಒಂದರಿಂದ ಐದನೇ ತರಗತಿಗೆ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ತೀವಿ. ಮತ್ತು ಈಗಾಗಲೇ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಐದು ಸಾವಿರದ ಎರಡ್ನೂರ ಅರವತ್ತೇಳು ಶಿಕ್ಷಕರ ನೇಮಕಾತಿಯನ್ನ ಆರಂಭ ಮಾಡೋದ್ರ ಬಗ್ಗೆ ಈಗಾಗಲೇ ಅವರು ಅಲ್ಲೇ ಕಲಬುರಗಿಯಲ್ಲಿ ನಡೆದಂತಹ ಒಂದು ಸಚಿವ ಸಂಪುಟದಲ್ಲಿ ತಿಳಿಸಿರುವಂತಹ ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರನ್ನ, ಅದರಲ್ಲಿ ಒಂದರಿಂದ ಐದನೇ ತರಗತಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು, ಆರರಿಂದ ಎಂಟು ಎಪ್ಪತ್ತೆಂಟು, ದೈಹಿಕ ಶಿಕ್ಷಕರು ಮುನ್ನೂರ ಎಂಬತ್ತು, ಒಟ್ಟು ಐದು ಸಾವಿರದ ಎಂಟುನೂರ ಅರವತ್ತೇಳು ಹುದ್ದೆಗಳಿಗೆ ಅನುಮೋದನೆಯನ್ನು ಕೊಟ್ಟಿರುವಂಥದ್ದು. ಅದೇ ರೀತಿ ಈಗ ಮಾರ್ಚ್ ಏಳರಂದು ಏನ್ ಬಜೆಟ್ ಅಧಿವೇಶನ ಈಗ ಏನ್ ನಡೀತಾ ಇದೆ, ಮೂರರಿಂದ ಬಜೆಟ್ ಅಧಿವೇಶನ, ಬಜೆಟ್ ಅನ್ನ ಮಂಡಿಸ್ತಾರೆ ಮಾರ್ಚ್ ಏಳಕ್ಕೆ. ಅವಾಗ ಒಂದು ಸಂಪೂರ್ಣವಾದಂತಹ ಮಾಹಿತಿ ಲಭ್ಯ ಆಗತ್ತೆ. ಎಷ್ಟು ಪೋಸ್ಟ್ಗಳನ್ನ ಕರೀತಾರೆ, ಯಾವ gpstr ಎಷ್ಟು, hsTR ಎಷ್ಟು, pstr ಎಷ್ಟು ಅನ್ನೋದ್ರ ಬಗ್ಗೆ, ಮತ್ತು ಕೇವಲ ಕಲ್ಯಾಣ ಕರ್ನಾಟಕದಲ್ಲಿ ಮಾತ್ರ ಕರೀತಾರಾ ಅಥವಾ ಈ ಒಂದು ನಾನ್ ಎಚ್ ಕೆ ಸಹಿತ ಕರೀತಾರ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಬಹುದು. ಅದೇ ರೀತಿ ವಿದ್ಯಾಶಾರದೆ ವತಿಯಿಂದ T E T, G P H R, G P S T R, H S T R online classes ಅನ್ನ ಆರಂಭಿಸ್ತಾ ಇದೀವಿ. ಫೀಸ್ ಬಂದ್ಬಿಟ್ಟು ಒಂದ್ ಸಾವಿರದ ಐದುನೂರು ಇರುತ್ತೆ, ಒಂದು ನಾಲ್ಕು ಅದರಿಂದ ಐದು ತಿಂಗಳ ಅವಧಿಗೆ. ಇದು ಆರನೇ ಬ್ಯಾಚ್ ಕೋರ್ಸು. ಪ್ರತಿದಿನ ಲೈವ್ ತರಗತಿ, ಆನ್ಲೈನ್ ಟೆಸ್ಟು, ಆಮೇಲೆ ಮಾರ್ಗದರ್ಶನ, ಅಣುಕು ಪರೀಕ್ಷೆಗಳು, ಆಮೇಲೆ ಹಿಂದಿನ ಪರೀಕ್ಷೆಗಳ ಒಂದು ಪ್ರಶ್ನೋತ್ತರ ವಿಶ್ಲೇಷಣೆ, ಕಂಪ್ಲೀಟ್ ಸಿಲೆಬಸ್ ಅನ್ನ ಮುಗಿಸ್ಕೊಡ್ತೀವಿ. ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, nine three eight zero eight five double zero seven six. March ಹದಿನೈದರಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಅನ್ನು ಆರಂಭಿಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಜನ ಒಂದು ಬ್ಯಾಚ್ ಕೋರ್ಸ್ಗೆ ಸೇರಿ T E T, G P S T R ಅನ್ನ ಕ್ಲಿಯರ್ ಮಾಡ್ಕೊಂಡಿರುವಂತದ್ದು. ಮತ್ತು ಪ್ರಸ್ತುತ ಈಗ ಕರ್ನಾಟಕದಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಯಾವೆಲ್ಲ ತರಗತಿಗಳಿಗೆ ಒಂದು ನೇಮಕಾತಿ ನಡೀತಾ ಇದೆ ಅಂದ್ರೆ, ಈ ಮುಂಚೆ ಒಂದರಿಂದ ಒಂದರಿಂದ ಏಳನೇ ತರಗತಿ ಒನ್ ಟು ಸೆವೆಂತ್ ಏನಿತ್ತಲ್ಲ, ಆ ಒಂದರಿಂದ ಸೆವೆಂತ್ ಅನ್ನ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕರೀತಿದ್ರು. ಈಗ ಕೇವಲ ಒಂದರಿಂದ ಐದನೇ ತರಗತಿ ಮಾತ್ರ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರು. ಇನ್ನು ಆರರಿಂದ ಎಂಟು ಬಂದ್ಬಿಟ್ಟು ಇದನ್ನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅನ್ನುವಂತ ಹೆಸರಿನಿಂದ ಕರೀತಾ ಇರುವಂತದ್ದು. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು, ಇದನ್ನ gpstr ಅಂತ ಕರಿತೀವಿ, G P S T R.
ಇನ್ನು ಒಂಬತ್ತರಿಂದ ಹತ್ತು ಇದು ಎಚ್ ಎಸ್ ಟಿ ಆರ್. ಈ ರೀತಿ ನೇಮಕಾತಿ ಒಂದು ಕಳೆದ ಹತ್ತು ವರ್ಷ ನಡೀತಾ ಇರುವಂತದ್ದು. ಮುಂಚೆ ಒಂದರಿಂದ ಏಳನೇ ತರಗತಿವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರೇ ಅಂತ ಕರೀತಿದ್ರು, ಅದಕ್ಕಾಗಿ ಜಾಸ್ತಿ ಕಾಲ್ಫಾರ್ಮ್ ಆಗ್ತಿದ್ದು. ವಿಶೇಷವಾಗಿ ಬಸವರಾಜ್ ಹೊರಟ್ಟಿ ಅವರು ಏನು ಶಿಕ್ಷಣ ಮಂತ್ರಿ ಇದ್ರು, ಆಗ ಕಾಲ್ಫಾರ್ಮ್ ಆಗಿತ್ತು. ಅದರ ನಂತರ ಈಗ ಯಾವಾಗಲೂ ಆಗಿಲ್ಲ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಕಂಟಿನ್ಯೂಸ್ ಆಗಿ ಟಿ ಟಿ ಸಿ ಎಚ್ ಆದವ್ರಿಗೆ, ಡಿ ಎಡ್ ಆದವ್ರಿಗೆ ಕಾಲ್ಫಾರ್ಮ್ ಮಾಡಿದ್ರು. ಅದರ ನಂತರ ಈಗ ಒಂದು ಬದಲಾದಂತ ಸನ್ನಿವೇಶದಲ್ಲಿ ಆರರಿಂದ ಎಂಟು ಇಲ್ಲಿ ಪದವಿ ಪದವಿ ಮುಗಿದವರಿಗೆ ಮಾತ್ರ ಅವಕಾಶ ಕೊಡ್ತಾ ಇರೋದ್ರಿಂದ ಇದನ್ನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕರಿತೀವಿ. ಇನ್ನು ಒಂಬತ್ತು ಹತ್ತು ಪ್ರೌಢಶಾಲಾ ಶಿಕ್ಷಕರು, ಎಲ್ಲಾ ಹುದ್ದೆಗಳು ಕಾಲ್ಫಾರ್ಮ್ ಆಗತ್ತೆ. ನೋಡಿ, ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಯಾವ ರೀತಿ ಒಂದು ಎಕ್ಸಾಮ್ ಪ್ಯಾಟರ್ನ್ ಇತ್ತು, two thousand three to two thousand nine. ಇದು ಮುಂಚೆ ಏನು ಒಂದರಿಂದ ಏಳನೇ ತರಗತಿ ಏನಿತ್ತಲ್ಲ, ಆ ಏಳನೇ ತರಗತಿ ಒಂದರಿಂದ ಏಳನೇ ತರಗತಿಗೆ ಒಂದು ಎಕ್ಸಾಮ್ ಪ್ಯಾಟರ್ನ್ ಬಂದ್ಬಿಟ್ಟು ಎರಡ್ ಸಾವಿರದ ಒಂಬತ್ತರವರೆಗೆ ಜಿ ಕೆ ಟ್ವೆಂಟಿ ಫೈವ್ ಕೇಳ್ತಿದ್ರು, ಸೈಕಾಲಜಿ ಟ್ವೆಂಟಿ ಫೈವ್, ಕನ್ನಡ ಇಪ್ಪತ್ತೈದು, ಇಂಗ್ಲೀಷ್ ಇಪ್ಪತ್ತೈದು, ಗಣಿತ ಇಪ್ಪತ್ತೈದು, ವಿಜ್ಞಾನ ಇಪ್ಪತ್ತೈದು, ಸಮಾಜ ಇಪ್ಪತ್ತೈದು, ಒಟ್ಟು ನೂರ ಐವತ್ತು ಅಂಕಗಳ ಒಂದು ಎಕ್ಸಾಮ್ ಇರ್ತಿತ್ತು. ಇದು ಎಷ್ಟು ಗಂಟೆ ಅಂದ್ರೆ ಮೂರು ಗಂಟೆ. ಮೂರು ಗಂಟೆಯಲ್ಲಿ ಈ ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬೇಕಾಗಿತ್ತು. ನೂರ ಐವತ್ತು ಅಂಕಗಳು ಮತ್ತು ಇದು ಜಿಲ್ಲಾವಾರು ನೇಮಕಾತಿ ಆಗಿತ್ತು. ಈಗ ಎರಡ್ ಸಾವಿರದ ಹದಿನೈದರಲ್ಲಿ ಏನೊಂದು ಕಾಲ್ಫಾರ್ಮ್ ಆಗಿತ್ತು, ವೃಂದ ನೇಮಕಾತಿ ಬದಲಾದ ನಂತರ ಒನ್ ಟು ಫಿಫ್ತು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕರೀತಾರೆ. ಅಲ್ಲಿ ಪಿ ಯು ಸಿ ಮತ್ತು ಡಿ ಎಡ್ ಆದವ್ರಿಗೆ ಅಥವಾ ಟಿ ಸಿ ಎಚ್ ಆದವ್ರಿಗೆ. ಆಮೇಲೆ ಆರಿಂದ ಎಂಟು ಜಿ ಪಿ ಎಸ್ ಟಿ ಆರ್ ಶಿಕ್ಷಕರು ಅಂತ ಕರಿತೀವಿ. ಈಗ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಏನ್ ಕಾಲ್ಫಾರ್ಮ್ ಆಗಿದ್ರು, ಹಿಂದಿನ ಒಂದು ನೇಮಕಾತಿ ಇದು, ಇದರ ನಂತರ ನೇಮಕಾತಿ ಆಗಿಲ್ಲ ಯಾವುದು ಪಿ ಎಸ್ ಟಿ ಆರ್. ಈಗ ಎರಡ್ ಸಾವಿರದ ಹದಿನೈದರಲ್ಲಿ ಬಂದ್ಬಿಟ್ಟು ಜಿ ಕೆ ಟ್ವೆಂಟಿ ಕೇಳಿದ್ರು, ಸೈಕಾಲಜಿ ಇಪ್ಪತ್ತು, ಕನ್ನಡ ಇಪ್ಪತ್ತು, ಪರಿಸರ ಇಪ್ಪತ್ತು, ಗಣಿತ ಇಪ್ಪತ್ತು, ಇಂಗ್ಲೀಷ್ ಇಪ್ಪತ್ತೈದು, ಕಂಪ್ಯೂಟರ್ ಇಪ್ಪತ್ತೈದು. ಟೋಟಲ್ ನೂರ ಐವತ್ತು ಅಂಕಗಳಿಗೆ ಏನ್ ಮಾಡಿದ್ರು ಅಂತಂದ್ರೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದ್ರು ಮೂರು ಗಂಟೆ ಅವಧಿಗೆ. ಇದು ಜಿಲ್ಲಾವಾರು ನೇಮಕಾತಿಯಾಗಿತ್ತು. ಮತ್ತು ಇನ್ನೊಂದು ನೀವು ತಿಳ್ಕೊಬೇಕು, ಯಾವ ರೀತಿ ಮುಂಚೆ ಕಾಲ್ಫಾರ್ಮ್ ಆಗುವಂತ ಸಮಯದಲ್ಲಿ ಸೈನ್ಸು ಇಂಗ್ಲೀಷು ಬೇರೆ ಬೇರೆ ಕರೀತಿದ್ರು. ಈಗ ಒಂದು ಟೂ ತೌಸಂಡ್ ಫಿಫ್ಟೀನ್ ಇಂದ ಏನ್ ಮಾಡ್ತಿದ್ದಾರೆ ಅಂತಂದ್ರ ಒಂದು ಅವರು ಸೈನ್ಸರೇ ಮುಗಿಸ್ಲಿ, ಅವ್ರದ್ದು ಸೈನ್ಸರೇ ಕಾಂಬಿನೇಷನ್ ಇರ್ಲಿ ಅಥವಾ ಆರ್ಟ್ಸ್ ಕಾಂಬಿನೇಷನ್ ಆದ್ರೂ ಇರ್ಲಿ, ಯಾವ್ದು ಬೇಕಾದಿದ್ರು ಸಹಿತ ಅವ್ರಿಗೆ ಒಂದು ಟಿ ಇ ಟಿ ಪಾಸ್ ಆಗಿರ್ಬೇಕು ಮತ್ತು ಜಿಲ್ಲಾವಾರು ನೇಮಕಾತಿ ಮಾಡೋದು. ಈ ರೀತಿ ಸೈನ್ಸು ಆರ್ಟ್ಸು ಇಂಗ್ಲೀಷು ಈ ರೀತಿ ಏನ್ ಮಾಡ್ತಾ ಇಲ್ಲ ಅಂದ್ರೆ ಕರಿತಾ ಇಲ್ಲ. ಮುಂಚೆ ಕರಿತಾ ಇದ್ರು, ಈಗ ಏನ್ ಮಾಡ್ತಿಲ್ಲ ಅಂದ್ರೆ ಕರಿತಾ ಇಲ್ಲ. ಈಗ ಕೇವಲ ಏನು ಅಂತಂದ್ರೆ ಇಲ್ಲಿ ಒಂದು ಟೋಟಲ್ ಒಂದರಿಂದ ಐದು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ್ಕೊಂಡೆ ಒಂದು ಕರಿತಾ ಇರುವಂತದ್ದು.
ಈ ಒಂದು ವಿಧಾನ ಈಗ ಪ್ರಸ್ತುತ ಇರುವಂತದ್ದು. ಇದನ್ನೇ ಮುಂದುವರಿಸಬಹುದು ಅಥವಾ ನಾಳೆ ಒಂದು ಕಾಲ್ಫಾರ್ಮ್ ಮಾಡುವಂತ ಒಂದು ಸಮಯದಲ್ಲಿ ಏನಾದರೂ ಬದಲಾವಣೆ ಮಾಡೋದಾದ್ರೂ ಸಹಿತ ಮಾಡ್ಬೋದು. ನೀವು ಇದೇ ಎಕ್ಸಾಮ್ ಪ್ಯಾಟರ್ನ್ ಕೂಡ ಸ್ಟಡಿ ಮಾಡ್ಬೋದು. ಇನ್ನು ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ ನೋಡಿ, ನೇಮಕಾತಿಯನ್ನು ಮಾಡ್ಕೋಬೇಕಾದ್ರೆ ಒಟ್ಟು ನೂರು ಪರ್ಸೆಂಟ್ಗೆ ಯಾವ ರೀತಿ ಅವ್ರು ವಿಂಗಡಣೆ ಮಾಡ್ತಾರೋ ಅನ್ನುವಂಥದ್ದು ನೋಡ್ಬೇಕು ಅಂತಂದ್ರೆ, ನೀವೇನು ಪಿ ಯು ಸಿ ಮುಗಿಸಿರ್ತೀರಿ, ಆ ಪಿ ಯು ಸಿಯನ್ನ ಟ್ವೆಂಟಿ ಪರ್ಸೆಂಟ್ ಹಿಡಿತಾರೆ. ಡಿ ಎಡ್ ಕೋರ್ಸ್ ಅಥವಾ ಟಿ ಸಿ ಎಚ್ ಮಾಡಿರ್ತಿರಲ್ಲ, ಅದನ್ನ ಟೆನ್ ಪರ್ಸೆಂಟ್ ಹಿಡಿತಾರೆ. T E T paper one T E T pass ಆದವ್ರಿಗೆ ಮಾತ್ರ ಇರುವಂಥದ್ದು ಇದು pstr ನೇಮಕಾತಿ. T E T twenty percent ಹಿಡಿತಾರೆ. ಇನ್ನು ಸಿ ಇ ಟಿ ಬಂದ್ಬಿಟ್ಟು ಇದೇಗೇನು ಹೇಳಿದಿಲ್ಲ, ನೂರ ಐವತ್ತು ಅಂಕಗಳ ಒಂದು ಎಕ್ಸಾಮು, ಅದನ್ನ ಫಿಫ್ಟಿ ಪರ್ಸೆಂಟ್ ಹಿಡಿದು ಒಂದು ಜಿಲ್ಲೆಗಳಲ್ಲಿ ಖಾಲಿ ಇರುವಂಥ ಒಂದು ಜಿಲ್ಲಾವಾರ್ ಹುದ್ದೆಗಳಿಗೆ ಅನುಗುಣವಾಗಿ ಏನ್ ಮಾಡ್ತಾರೋ ಆ ಥರ ನೇಮಕಾತಿಯನ್ನು ಮಾಡ್ಕೋತಾರೆ. ಈಗ ಇತ್ತೀಚೆಗೆ ಒಂದು ನಿಮ್ಗೆ ಸುದ್ದಿ ಕೇಳಿರ್ಬೋದು, ಈ ಒಂದು ಈ ಬ್ಯಾಕ್ ಸ್ಕೋರನ್ನ ತೆಗೆದು ಬಿಡ್ತಾರೆ. P U C, D Ed ಆಗಿರ್ಬೋದು, ಟಿ ಇ ಟಿ ಇವೆಲ್ಲ ತೆಗಿತಾರೆ. ಕೇವಲ ಸಿ ಇ ಟಿ ಅಂಕಗಳ ಮೇಲೆ ಆಧಾರದ ಮೇಲೆ ನೇಮಕಾತಿ ಮಾಡ್ಕೋತಾರೆ ಅನ್ನುವಂಥ ಒಂದು ಸುದ್ದಿ ಇರುವಂಥದ್ದು. ಅದು ವಿಶೇಷವಾಗಿ ಈ ವೃಂದ ನೇಮಕಾತಿಗೆ ತಿದ್ದುಪಡಿಯನ್ನ ತಂದ ನಂತರ ಅಥವಾ ಕಾಲ್ಫಾರ್ಮ್ ಮಾಡಲಿಕ್ಕೆ ನೋಟಿಫಿಕೇಶನ್ ಅನ್ನ ಹೊರಡಿಸಿದ ನಂತರ ಸಂಪೂರ್ಣವಾದಂತಹ ಒಂದು ಮಾಹಿತಿ ಸಿಗುವಂಥದ್ದು. ಟೋಟಲಿ ಸಿ ಇ ಟಿ ಅಷ್ಟೇ ಹಿಡಿತಾರೋ ಅಥವಾ ಈ back score P U C, D Ed, T E T ಇವೆಲ್ಲ ಹಿಡಿತಾರೋ ಅನ್ನುವಂಥದ್ದು ಇನ್ನೂ ಯಾರಿಗೂ ಸಹಿತ ಗೊತ್ತಿಲ್ಲ. ಅದು ಕಾಲ್ಫಾರ್ಮ್ ಆದ ನಂತರ ಅಥವಾ ಏನಾದರೂ ಕಾಲ್ಫಾರ್ಮ್ ಮಾಡೋಕ್ಕಿಂತ ಮುಂಚೆ ಒಂದು ವೃಂದ ನೇಮಕಾತಿಗೆ ಏನಾದರೂ ತಿದ್ದುಪಡಿಗಳನ್ನ ತಗೊಂಡ್ ಬ ತಗೊಂಡ್ ಬಂದು ರಾಜ್ಯಪತ್ರದಲ್ಲಿ ಅಧಿಸೂಚನೆಯನ್ನು ಕೊಟ್ಟರು ಅಂತಂದ್ರೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಸಿಗುವಂಥದ್ದು. ಈಗ ಇದು ನೇಮಕಾತಿ ವಿಧಾನ ಈ ರೀತಿ ಇತ್ತು, ಇದೇ ಕಂಟಿನ್ಯೂ ಆಗ್ಬೋದು ಅಥವಾ ಚೇಂಜಸ್ ಆಗ್ಬೋದು. ಇನ್ನು T E T paper two pass ಆದವರು ಸಿ ಇ ಟಿ ಬರಿಬೋದಾ? ಅದು pstr ನೇಮಕಾತಿಗೆ ಸಂಬಂಧಪಟ್ಟಂತೆ. T E T paper one pass ಆಗಿರಂಗಿಲ್ಲ, ಬಿ ಎಡ್ ಆಗಿರುತ್ತೆ, ಅವರು ಈ pstr ನೇಮಕಾತಿಯಲ್ಲಿ ಭಾಗವಹಿಸಬಹುದನ್ನ ಹತ್ತಿಕೊಂಡು ನಾವು ನೋಡ್ಬೇಕು. ಆ ಥರ ವಿಶೇಷವಾಗಿ ಅದು ಒಂದು ಬಿ ಎಡ್ ಆದವ್ರಿಗೆ ಇಲ್ಲಿ ಅವಕಾಶ ಇಲ್ಲ. ಆಮೇಲೆ ಟಿ ಇ ಟಿ ಅವ್ರ ಪೇಪರ್ ಒನ್ ಪಾಸ್ ಆಗಿದ್ರು ಸಹಿತ ಅವಕಾಶ ಇಲ್ಲ, ಪೇಪರ್ ಟೂ ಪಾಸ್ ಆಗಿದ್ರು ಅವಕಾಶ ಇಲ್ಲ. ಇಲ್ಲಿ ಕೇವಲ ಒಂದು ಏನಾಗಿರ್ಬೇಕು ಆ ಥರ ಡಿ ಎಡ್ ಆಗಿರ್ಬೇಕು, ಪಿ ಯು ಸಿ ಮೇಲೆ, ಆಮೇಲೆ ಟಿ ಇ ಟಿ ಪತ್ರಿಕೆ ಒಂದು ಪಾಸ್ ಆದಂಥವ್ರಿಗೆ ಮಾತ್ರ ಇರುವಂಥ, ಕಂಪಲ್ಸರಿ ಡಿ ಎಡ್ ಆದವ್ರಿಗೆ ಮಾತ್ರ ಇದು. ಬಿ ಎಡ್ ಆಗೈತೆ ನಂದು, ನಾ ಪೇಪರ್ ಒನ್ ಅಟೆಂಡ್ ಮಾಡ್ತೀನಿ ಅಂತಂದ್ರೆ ಇಲ್ಲ, ಪೇಪರ್ ಒನ್ ಕ್ಲಿಯರ್ ಆಗೈತಿ, ಟಿ ಇ ಟಿ ಕ್ಲಿಯರ್ ಆಗೈತಿ, ನಾ pstr ಬರೀತೀನಿ ಅದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರಲ್ಲಿ ಅದು ಹೇರುವಂಥದ್ದು. ಡಿ ಎಡ್ ಆಗಿರಬೇಕು, T E T paper one pass ಆದವ್ರಿಗೆ ಮಾತ್ರ ಒಂದು ಈ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಐದನೇ ತರಗತಿಗೆ ಬರೆಯಲು ಅರ್ಹ ಆಗಿರುವಂಥ. ಇನ್ನು ಬಿ ಎಡ್ ಮುಗಿಸಿ ಟಿ ಇ ಟಿ ಪತ್ರಿಕೆ ಒಂದು ಪಾಸ್ ಆದ್ರೂ ಸಹಿತ ಅವ್ರಿಗೆ ಸಹಿತ ಏನ್ ಕೊಡಲ್ಲ ಆ ಥರ ಇದಕ್ಕೆ ಒಂದು ಅವಕಾಶ ಕೊಡಲ್ಲ.
ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನು ಈ ಕಾಲ್ಫಾರ್ಮ್ ಆದ ನಂತರ ನಾವು ಯಾವ ರೀತಿಯಾದಂಥ ಒಂದು ಅಧ್ಯಯನವನ್ನ ಮಾಡಬೇಕು. ಈಗ ಎಕ್ಸಾಮ್ ಪ್ಯಾಟರ್ನ್ ಗೊತ್ತಾಯ್ತು ನಿಮಗೆ, ನೇಮಕಾತಿ ಯಾವ ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಇನ್ನು ಏನು ಓದಬೇಕು ಇಲ್ಲಿ ನೋಡ್ಬೋದು. ನೀಲೇ ಇಲ್ಲಿ ಇದೇ ಜಸ್ಟ್ ನಿಮ್ಗೆ ತೋರಿಸಿದೆ ನಿಮ್ಗೆ ಪ್ಯಾಟರ್ನ್ ಯಾವ ರೀತಿ ಇತ್ತು ಅನ್ನುವಂಥದನ್ನ ನೋಡಿ. G K twenty, psychology twenty, Kannada twenty, ಪರಿಸರ ಅಧ್ಯಯನ, ಗಣಿತ, ಇಂಗ್ಲೀಷ, ಕಂಪ್ಯೂಟರ್, ಇದಕ್ಕೆ ರಿಲೇಟೆಡ್ ಆಗಿರುವಂಥ ಒಂದು ಬುಕ್ಸನ್ನು ಒಂದು ಕಲೆಕ್ಟ್ ಮಾಡಿಕೊಂಡು, ಅಥವಾ ಈ D S C R T ಏನು ಮೂರನೇ ತರಗತಿಯಿಂದ ಹತ್ತನೇ ತರಗತಿ ಒಳಗಿರುವಂಥ ಒಂದು ಡಿ ಎಸ್ ಆರ್ ಟಿ ಪುಸ್ತಕಗಳನ್ನ ನಾವು ರೆಫರೆನ್ಸ್ ಆಗಿ ಇಟ್ಕೋಬಹುದು. ಯಾಕಂದ್ರೆ ಈ ಸಿ ಎಸ್ ಸಿ ಸೆಲ್ದವ್ರು ಏನು ಎಕ್ಸಾಮನ್ನು ನಡೆಸ್ತಾರೆ ಅವರು ಒಂದು ಈ ಟೆಕ್ಸ್ಟ್ ಬುಕ್ಗಳನ್ನ ನೋಡಿ ಅದರಲ್ಲಿ ಪ್ರಶ್ನೆಗಳನ್ನು ತೆಗೆಯುವಂಥ ಸಾಧ್ಯತೆ ಇರುತ್ತೆ. ಬೇರೆನೂ ತೆಗಿತಾರೆ, ಆದರೆ ಬೇಸಿಕ್ ಆಗಿ ಇವುಗಳನ್ನು ಓದಿರ್ಬೇಕು. ಮೂರರಿಂದ ಹತ್ತನೇ ತರಗತಿಯ ಒಂದು ಡಿ ಎಸ್ ಆರ್ ಟಿ ಪಠ್ಯಪುಸ್ತಕಗಳನ್ನು ಓದಬೇಕು. ಅದರಲ್ಲಿ ವಿಶೇಷವಾಗಿ ಈ ಗಣಿತ ಆಗಿರ್ಬೋದು, ವಿಜ್ಞಾನ, ಸಮಾಜ, ಇಂಗ್ಲೀಷ, ಕನ್ನಡ ನೋಡ್ಕೋಬೇಕು. ಇನ್ನು ಯಾವುದಾದ್ರೂ ನೀವು ಒಳ್ಳೆಯ ಆಥರ್ ಬರೆದಿರುವಂಥ ಒಂದು ಇಂಗ್ಲೀಷ್ ಮತ್ತು ಕನ್ನಡ ವ್ಯಾಕರಣ ಪುಸ್ತಕವನ್ನು ಓದಬೇಕು. ಶೈಕ್ಷಣಿಕ ಮನೋವಿಜ್ಞಾನ ಓದ್ಕೋಬೇಕು, ಎಲ್ಲ ಟಾಪಿಕ್ಗಳು. ಇದರ ಜೊತೆಗೆ ನೀವು ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿಗೆ ಇಟ್ಟಿರುವಂಥ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಪಠ್ಯಕ್ರಮ ಓದ್ಕೋಬೇಕು. ಪ್ರಚಲಿತ ಘಟನೆಗಳ ಒಂದು ಮ್ಯಾಗಝಿನ್ ಅನ್ನು ನೋಡ್ಕೋಬೇಕು. ಇನ್ನು ಅತಿ ಮುಖ್ಯವಾಗಿ ಈ ಹಿಂದೆ ಏನು ನಡೆದಿರುವಂಥ ಟೂ ತೌಸಂಡ್ ತ್ರೀಯಿಂದ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನೈದರವರೆಗೆ ಏನು ಎಕ್ಸಾಮ್ ಆಗಿದ್ದಿಲ್ಲ, ಅವುಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸಿದ್ದೀವಿ ಅಂತಂದ್ರೆ ತುಂಬ ಯೂಸ್ಫುಲ್ ಆಗುವಂಥದ್ದು, ತುಂಬ ಲಾಭ ಆಗುವಂಥದ್ದು. ಅಂದರೆ ಎಕ್ಸಾಮಲ್ಲಿ ಕ್ವಶನ್ಸ್ ಯಾವ ರೀತಿ ಬರ್ತಾವ ಅಂತ ಗೊತ್ತಾದ ನಂತರ ನಾವು ಸ್ಟಡಿ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇನ್ನು ನಿಮಗೆ ರೆಫರೆನ್ಸ್ ಇಲ್ಲಿ ಬುಕ್ಸ್ ನಾವು ತೋರಿಸ್ಬೇಕು ಹತ್ರ ವಿಶೇಷವಾಗಿ ಈ ವಾಮದೇವಪ್ಪ ಅವರು ಬರೆದಿರುವಂಥ ಮೂರು ಬುಕ್ಸ್ಗಳು ಇರುವಂಥದ್ದು. ಒಂದು ಮನೋವಿಜ್ಞಾನ, ಇನ್ನೊಂದು ಈ ಮೌಲ್ಯಮಾಪನವನ್ನು ಕುರಿತಿರುವಂಥ ವಿಜ್ಞಾನ, ಇನ್ನೊಂದು ಕ್ವಶನ್ ಬ್ಯಾಂಕ್ ಬರುತ್ತೆ. ಅವುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಮದು ಹಳ್ಳಿ ಇತ್ತು, ಸಿಟಿ ಇಲ್ಲ, ನಮ್ಗೆ ಹೋಗಿ ತರ್ಲಿಕ್ಕಾಗಲ್ಲ ಅಂದ್ರೆ ನಮ್ಮದು ಬುಕ್ ಹೌಸ್ ಇರುವಂಥದ್ದು ಈ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ nine three eight zero eight five double zero seven six ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ಸನ್ನು ಪಡಿಬೋದು. ಇದ್ರ ಬೆ ಇಲ್ಲೇ ಬಂದ್ಬಿಟ್ಟು ಒಂದು ಮುನ್ನೂರ ಇಪ್ಪತ್ತೈದು ಇರುವಂಥ ಶೈಕ್ಷಣಿಕ ಇದು ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮುನ್ನೂರ ಎಪ್ಪತ್ತೈದು ಇರುವಂಥದ್ದು. ಇನ್ನು ಸಮಾಜ ವಿಜ್ಞಾನಕ್ಕೆ ಮತ್ತು ವಿಜ್ಞಾನಕ್ಕೆ ಬಂದಂತೆ ಡಿ ಎಸ್ ಆರ್ ಟಿ ಬುಕ್ಸನ್ನೇ ರೆಫರೆನ್ಸ್ ಇಟ್ಟುಕೊಂಡು ಒಂದು ಶಾರ್ಟ್ ಮಾಡಿರುವಂಥ ಇಂಪಾರ್ಟೆಂಟ ಮಾಡಿಕೊಟ್ಟಿರುವಂಥ ಈ ಉಜ್ವಲ ಅಕಾಡೆಮಿ ಅವ್ರದ್ದು ಒಂದು ವಿಜ್ಞಾನ ಆರರಿಂದ ಹತ್ತನೇ ತರಗತಿವರೆಗಿನ ಒಂದು ಪಠ್ಯ ಪುಸ್ತಕಗಳ ಒಂದು ಮುಖ್ಯಾಂಶ, ಆಮೇಲೆ ಸಮಾಜ ವಿಜ್ಞಾನ ಎಂಟು ಒಂಬತ್ತು ಹತ್ತನೇ ತರಗತಿಯ ಒಂದು ಮುಖ್ಯಾಂಶಗಳನ್ನ ಒಳಗೊಂಡಿರುವಂಥ ಈ ಬುಕ್ಸ್ ಅನ್ನ ಸಹಿತ ನೀವು ಖರೀದಿ ಮಾಡ್ಬೋದು. ವಿಜ್ಞಾನ ಬಂದ್ಬಿಟ್ಟು ಟೂ ಏಯ್ಟಿ ಇರುವಂಥದ್ದು, ಸಮಾಜ ವಿಜ್ಞಾನ ಬಂದ್ಬಿಟ್ಟು ಮುನ್ನೂರ ಎಂಬತ್ತು ರೂಪಾಯಿ ಇರುವಂಥದ್ದು. ಇನ್ನು ಅತಿ ಮುಖ್ಯವಾಗಿ ನಿಮಗೆ ಪ್ರೀವಿಯಸ್ ಕ್ವಶನ್ಸ್ ಪೇಪರ್ಗಳನ್ನ ಕಲೆಕ್ಟ್ ಮಾಡೋದು ಆಗದೆ ಹೋದ್ರು ಸಹಿತ ಈ ಎಸ್ ಎಂ ಗೌಡ ಅವರು ಒಂದು ಬುಕ್ಸ್ ಅನ್ನ ಇಟ್ಟಿರುವಂಥದ್ದು. ಇದು ಒಂದರಿಂದ ಐದನೇ ತರಗತಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಒಂದು ಕೋಶ, ಎಲ್ಲ ಪ್ರಶ್ನೆಗಳನ್ನು ಸಹಿತ ಒಂದು ವಿವರಣಾತ್ಮಕವಾಗಿ ಕೊಟ್ಟಿರುವಂತ ಒಂದು ಬುಕ್ ಇದು.
ಇದರಲ್ಲಿ ಈ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಹದಿನೈದರವರೆಗಿನ ಎಲ್ಲಾ ಪ್ರಶ್ನೆ ಪತ್ರಗಳನ್ನ ಕೊಡೋದ್ರ ಜೊತೆಗೆ ಒಂದು ಎಲ್ಲಾ ಪ್ರಶ್ನೆಗಳಿಗೆ ಎಕ್ಸ್ಪ್ಲನೇಷನ್ ಅನ್ನ ಕೊಟ್ಟರು ಅಂತ, ಪ್ರತಿ ಪ್ರಶ್ನೆಗೂ ಸರಿ ಸರಿ ಉತ್ತರದ ಜೊತೆಗೆ ಪೂರ್ಣವಾದಂತ ಒಂದು ವಿವರಣೆಯನ್ನ ಕೊಟ್ಟಿರುವಂತ ಒಂದು ಬುಕ್ಕು. ಇದು ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದನ್ನ ಬೇಕಾದ್ರೆ ನೀವು ಖರೀದಿ ಮಾಡ್ಬೋದು. ಇನ್ನು ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಲೇಟೆಸ್ಟ್ ಎಡಿಷನ್ ಅಂದ್ರೆ ಒಂದು ಹದಿನೈದು ದಿನ ಆಯ್ತು ಬಿಡುಗಡೆಯಾಗಿ, ಬಹಳಷ್ಟು ಸೇಲ್ ಆಗ್ತಿರುವಂಥದ್ದು ಗ್ರೂಪ್ ಸಿ ಎಕ್ಸಾಮು, ಆಮೇಲೆ ಕೆ ಪಿ ಎಸ್ ಸಿ ಎಕ್ಸಾಮ್ಗಳಿಗೆ, ಕೆ ಎ ಎಕ್ಸಾಮ್ಗಳಿಗೆ ಮತ್ತು ನಿಮ್ಗೆ ಟೀಚರ್ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಒಂದು ಎಲ್ಲ ಒಂದು ಚಾಪ್ಟರ್ ವೈಸು ಇದರಲ್ಲಿ ಏನು ಮಾಡಿರುವಂಥದ್ದು ಆ ಥರ ವಿಶೇಷವಾಗಿ ಪ್ರಶ್ನೆಗಳನ್ನು ಕೊಡೋದ್ರ ಜೊತೆಗೆ ಕಂಟೆಂಟನ್ನು ಕೊಟ್ಟಿರುವಂಥದ್ದು. ಇದು ಚವಾಣ್ ಅವರು, ಸುನೀಲ್ ಚವಾಣ್ ಅವರು ಬರೆದಿರುವಂಥ ಬುಕ್ಕು. ಇನ್ನು ಇಂಗ್ಲೀಷ್ಗೆ ಬಂದಂತೆ ನಿಮಗೆ ಮೇಟಿ ಅವರ ಒಂದು ಬುಕ್ ಇರುವಂಥದ್ದು ಇಂಗ್ಲೀಷ್ ಗ್ರಾಮರ್. ನಿಮ್ಮ ಹತ್ರ ಬೇರೆ ಇದ್ರೆ ತಗೋಬೇಡಿ, ಬೇರೆ ಇಲ್ದಿದ್ರೆ ಇದು ಒಂದು ಒಳ್ಳೆಯ book. English grammar and competitive exams use ಆಗುವಂಥದ್ದು, ಇದನ್ನು ತಗೋಬೋದು. ಆಮೇಲೆ ಈ ಟಿ ಪಿ ಮಂಜುನಾಥ್ ಅವ್ರದ್ದು ಒಂದು ಬುಕ್ ಇರೋದಂಥದ್ದು, ಅದು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಶಿಶು ಮನೋವಿಜ್ಞಾನ, ಇದು ಒಳ್ಳೆಯದಿರುವಂಥದ್ದು. ಇದು ಬಿಟ್ಟರೆ ಕೆ ಎಂ ಸುರೇಶ್ ಅವ್ರದ್ದು ಒಂದು ಬುಕ್ ಸಿಗುತ್ತೆ ನಿಮಗೆ. ಈ ಬುಕ್ಸ್ಗಳನ್ನ ಏನು ಮಾಡ್ಬೋದು ಅಂತ ನೀವು ಕಲೆಕ್ಟ್ ಮಾಡಿ ಓದ್ಬೋದು. ಇದಿಷ್ಟು ಬಂದು ಇದಿಷ್ಟು ಬಂದ್ಬಿಟ್ಟು ಒಂದು pstr ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ, ಏನೇನು ಓದ್ಕೋಬೇಕು ಮತ್ತು ಯಾರ ಎಕ್ಸಾಮನ್ನು ಬರಿಬೋದು. T E T paper two pass ಆದಂಥವ್ರು ಬರಿಬೋದು ಅಥವಾ ಪೇಪರ್ ಒನ್ ಪಾಸ್ ಆದಂಥವ್ರು ಬರಿಬೋದು. ಮತ್ತು ನೇಮಕಾತಿ ವಿಧಾನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ನೀಡಿದ್ದೀವಿ. ಮತ್ತು ಈ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಈ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಮಾಹಿತಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮದು ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಹಾಕಿರ್ತೀವಿ. ಟೆಲಿಗ್ರಾಮ್ಗೂ ಸಹಿತ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ಡೈಲಿ ಕ್ವಿಜಸ್ ಇರುತ್ತೆ, ಒಂದು ಪರೀಕ್ಷಾ ಸಂಬಂಧಿ ಮಾಹಿತಿ ಇರುತ್ತೆ. ಯಾವುದಾದ್ರೂ ಒಂದು ಖಾಸಗಿ ಶಾಲೆ ಅಥವಾ ಅನುದಾನಿತ ಶಾಲೆಗಳಲ್ಲಿ ಹುದ್ದೆಗಳ ಖಾಲಿ ಇದ್ರೆ ಅದರೆಲ್ಲ ಮಾಹಿತಿನ ಅಲ್ಲಿ ನೀಡ್ತಿರ್ತೀವಿ. ಒಂದು.